ತಿಂಗಳುಗಟ್ಟಲೆ ಜೈಲ್ನಲ್ಲಿದ್ರು ಬುದ್ಧಿ ಕಲಿಯದ ನಲಪಾಡ್ ಮತ್ತೆ ಮತ್ತೆ ನಲಪಾಡ್ ಪುಂಡಾಟ. ಮೇಖ್ರಿ ಸರ್ಕಲ್ ಬಳಿ ಸರಣಿ ಅಪಘಾತಕ್ಕೆ ಕಾರಣ ಹ್ಯಾರಿಸ್ ಪುತ್ರ. ಮೇಖ್ರಿ ಸರ್ಕಲ್ ಬಳಿ ನಡೆದಂತಹ ಅಪಘಾತ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಅಪಘಾತ ಮಾಡಿದ್ದು ಮೊಹಮ್ಮದ್ ನಲಪಾಡ್. ನಿಲ್ಲದ ಶಾಸಕ ಹ್ಯಾರಿಸ್ ಪುತ್ರ ನಲಪಾಡ್ ದರ್ಬಾರ್ ಅಂತ ಹೇಳ್ಬೇಕಾಗತ್ತೆ. ಮೇಖ್ರಿ ಸರ್ಕಲ್ ಹತ್ರ ಏನು ಸರಣಿ ಅಪಘಾತ ನಡೆದಿತ್ತು. Bike ಸವಾರ ಕಾಲ್ ಮುರ್ಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರ್ತಕ್ಕಂಥದ್ದು. ಸಾಕಷ್ಟು ಜನಕ್ಕೆ ಸಾಕಷ್ಟು ಗಾಯ ಆಗಿತ್ತು. ಈ ಒಂದು ಸರಣಿ ಅಪಘಾತಕ್ಕೆ ಹ್ಯಾರಿಸ್ ಪುತ್ರ ನಲಪಾಡ್ ಕಾರಣ ಅಂತ ಹೇಳಲಾಗ್ತಾ ಇದೆ. Bike ಹಾಗೂ ಆಟೋಗೆ ಡಿಕ್ಕಿ ಹೊಡೆದಿದ್ದು ನಲಪಾಡ್ ಅಂತ ಹೇಳಲಾಗ್ತಾ ಇದೆ. ಹೈ ಎಂಡ್ ಕಾರು ಭಾನುವಾರ ಬೆಂಟ್ಲಿ ಕಾರಿನಲ್ಲಿ ಬಂದು ಡಿಕ್ಕಿ ಹೊಡೆದಿದ್ದು, ಡ್ರೈವ್ ಮಾಡ್ತಾ ಇದ್ದದ್ದು ನಲಪಾಡ್ ಅಂತ ಹೇಳಲಾಗ್ತಾ ಇದೆ. ನಲಪಾಡ್ಗೆ ಸದಾಶಿವನಗರ ಪೊಲೀಸರು Notice ಕೊಟ್ಟಿದ್ದಾರೆ. ಕಾರು ಚಲಾಯಿಸಿ ಅಪಘಾತ ಮಾಡಿದ್ದು ನಲಪಾಡ್ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಗನ್ಮ್ಯಾನ್ ಒಬ್ರು ತಾನೇ ಚಾಲಕ ಅಂತ ಹೇಳಿದ್ರು. ಆದ್ರೆ ಪ್ರತ್ಯಕ್ಷದರ್ಶಿಗಳ ಸಹಾಯದಿಂದ ನಲಪಾಡ್ ಅಂತ ಪತ್ತೆಯಾಗಿದೆ. ಮೊಹಮ್ಮದ್ ನಲಪಾಡ್ಗೆ Notice ಜಾರಿ ಮಾಡಲಾಗ್ತಾ ಇದೆ. ತಕ್ಷಣ ವಿಚಾರಣೆಗೆ ಬನ್ನಿ ಅಂತ Notice ಜಾರಿ ಮಾಡಲಾಗಿದೆ. ಸಂಚಾರ ಜಂಟಿ ಆಯುಕ್ತ ರವಿಕಾಂತೇಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಮೊಹಮ್ಮದ್ ನಲಪಾಡ್ ಮತ್ತೊಮ್ಮೆ ಕುಕೃತ್ಯಕ್ಕೆ ಹೆಸರಾಗ್ತಾ ಇದ್ದಾರಾ? ಕಾರ್ನಲ್ಲಿ, ಹೈ ಎಂಡ್ ಕಾರ್ನಲ್ಲಿ, ಬೆಂಟ್ಲಿ ಕಾರ್ನಲ್ಲಿ ಬಂದು ಅಲ್ಲಿ ಮೇಖ್ರಿ ಸರ್ಕಲ್ ಅಂಡರ್ ಪಾಸ್ ಅಲ್ಲಿ ಸರಣಿ ಅಪಘಾತಕ್ಕೆ ಕಾರಣರಾದ್ರು ಅಂತ ಹೇಳಲಾಗ್ತಾ ಇದೆ. ಡ್ರೈವಿಂಗ್ ಸೀಟ್ ಅಲ್ಲಿ ಇದ್ದದ್ದು ನಲಪಾಡ್ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ Bike ಸವಾರ ಕಾಲ್ ಮುರ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಸಾಕಷ್ಟು ಜನಕ್ಕೆ ಅಲ್ಲಿ ಗಂಭೀರವಾದ ಗಾಯಗಳಾಗಿದ್ದಾವೆ. ಸೊ Mekhri Circle under pass ಇದೆಯಲ್ಲ, ಹೆಬ್ಬಾಳ ಕಡೆಯಿಂದ ಈ ಕಡೆ ಆ ಏನೋ ಕಾವೇರಿ ಜಂಕ್ಷನ್ ಕಡೆ ಬರ್ತಾ ಇದ್ದಂತ ಕಾರು ಅಂತ ಹೇಳಲಾಗಿದೆ. ಆ ಕಾರನ್ನ ಅಲ್ಲೇ ಬಿಟ್ಟು ತೆರಳಲಾಗಿದೆ. ಸೊ ಡ್ರೈವಿಂಗ್ ಸೀಟ್ ಅಲ್ಲಿ ಇದ್ದಿದ್ದು ಮೊಹಮ್ಮದ್ ನಲಪಾಡ್ ಅಂತ ಹೇಳಲಾಗಿದೆ.
ಮೊನ್ನೆ ಬೆಂಟ್ಲಿ ಕಾರು ಅಪಘಾತ ಆಗಿ ಒಬ್ಬರಿಗೆ, ದ್ವಿಚಕ್ರ ವಾಹನ ಸವಾರರಿಗೆ ಕಾಲ್ಮುರಿತ ಆಗಿದೆ ಮತ್ತು ಒಂದು ಆಟೋವು ಕೂಡ ಡ್ಯಾಮೇಜ್ ಆಗಿದೆ. ಬಹಳ ವೇಗವಾಗಿ ಅತಿ ನಿರ್ಲಕ್ಷ್ಯದಿಂದ ವಾಹನವನ್ನು ಚಾಲನೆ ಮಾಡ್ಕೊಂಡು ಬಂದಂಥ ಚಾಲಕ ಈ ಅಪಘಾತಕ್ಕೆ ಕಾರಣವಾಗಿದ್ದಾನೆ ಅನ್ನುವುದು ನಮಗೆ ಮೊನ್ನೆಯ ಪ್ರಾರಂಭಿಕ ತನಿಖೆಯಿಂದ ಗೊತ್ತಾಗಿತ್ತು.
ಆ ಯಾರು ಅದನ್ನ ವಾಹನ ಚಾಲಕ ಓಡಿಸ್ತಾ ಇದ್ದ ಅದನ್ನು ಬಿಟ್ಟು ಓಡೋಗಿದ್ದ. ಆದರೆ ನಿನ್ನೆ ಒಬ್ಬ ನಾನೇ ಈ ಅಪಘಾತ ಮಾಡಿದ್ದೀನಿ ಅಂತ ಹೇಳಿ ಪೊಲೀಸ್ ಠಾಣೆಗೆ ಸರೆಂಡರ್ ಆಗಿ ಬಂದಿದ್ದಾನೆ. ಆದರೆ ನಮ್ಮ ವಿಚಾರಣೆಯ ವೇಳೆ ಇದುವರೆಗೂ ಗೊತ್ತಿರುವ ಎಲ್ಲ ಮಾಹಿತಿಯ ಆಧಾರದ ಮೇಲೆ ಈತ ಅಲ್ಲ, ವಾಹನ ಚಾಲಕ ಅಲ್ಲ ಅಂತ ಗೊತ್ತಾಗಿದೆ. ಈ ವಾಹನವನ್ನು ಚಾಲನೆ ಮಾಡ್ತಿದ್ದವನು ಮೊಹಮ್ಮದ್ ನಲ್ಪಾಡ್ ಅಂತಲೂ ಕೂಡ ಗೊತ್ತಾಗಿದೆ. ಈಗ ನಾವು ಮೊಹಮ್ಮದ್ ನಲ್ಪಾಡ್ಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ನ ಸರ್ವ್ ಮಾಡೋದಕ್ಕೆ ನಮ್ಮ ಪೊಲೀಸ್ನವರು ನಿರ್ಧಾರ ಮಾಡಿದ್ದಾರೆ.
ಸೊ ಎಫ್ಐಆರ್ ದಾಖಲಾಗಿದೆ. ಆ ಎಫ್ಐಆರ್ ಅಲ್ಲಿ ಏನೇನಿದೆ? ಭಾನುವಾರ ಮಧ್ಯಾಹ್ನ ಎರಡೂವರೆಗೆ ನಡೆದಿರ್ತಕ್ಕಂಥ ಘಟನೆ ಇದು. ಅಪಘಾತ ನಡೆದಿದ್ದು ಭಾನುವಾರ ಹಾಡ ಹಗಲೇ ಮಧ್ಯಾಹ್ನ ಎರಡೂವರೆಗೆ ನಡೆದಿರುವಂತಹ ಅಪಘಾತ. ಅರಮನೆ ರಸ್ತೆಯಿಂದ ಮೇಖ್ರಿ ಸರ್ಕಲ್ ಕಡೆ ಹೊರಟಿದ್ದಂತಹ ಕಾರು, ಆ ಬೆಂಟ್ಲಿ ಕಾರ್, ಅದು ಹೈ ಎಂಡ್ ಕಾರ್. ಆ ಬೆಂಟ್ಲಿ ಕಾರ್ನಲ್ಲಿ ಕೆಲವು ಯುವಕರ ಗುಂಪು, ಒಂದಷ್ಟು ಜನ, ಕೇವಲ ಒಬ್ಬರೋ ಇಬ್ಬರು ಇರ್ಲಿಲ್ಲ, ಕೆಲವು ಯುವಕರ ಗುಂಪು ಅಂದ್ರೆ ಮೂರ್ನಾಲ್ಕು ಜನ ಇದ್ರು ಅಂತ ಹೇಳಲಾಗಿದೆ. Bike ಮತ್ತು ಆಟೋಗೆ ಡಿಕ್ಕಿ ಹೊಡೆದಿದೆ ಈ ಕಾರು, ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಬಂದಿದೆ. ಅಪಘಾತದ ಬಳಿಕ ಇಮಿಡಿಯೇಟ್ ಆಗಿ ಬೇರೆ ಕಾರ್ನಲ್ಲಿ ಚಾಲಕ ಪರಾರಿಯಾಗಿದ್ದಾನೆ. ತೆಲಂಗಾಣ ನೋಂದಣಿಯ ಕಾರಿದು, ಇಲ್ಲಿ ರಿಜಿಸ್ಟ್ರೇಷನ್ ಅಲ್ಲ. T S zero nine U zero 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 nine ಸಂಖ್ಯೆಯ ಕಾರು. ಘಟನೆಯಲ್ಲಿ Bike ಸವಾರ ಸಿಕ್ಕಾಪಟ್ಟೆ ಗಾಯಗೊಂಡಿದ್ದ, ಆಟೋದಲ್ಲಿದ್ದಂತಹ ಮೂವರು ಕೂಡ ಗಾಯಗೊಂಡಿದ್ರು. ಎಫ್ಐಆರ್ ನಲ್ಲಿ ಈ ಅಪಘಾತದ ಸಂಪೂರ್ಣ ಮಾಹಿತಿ ನಮೂದಾಗಿದೆ. ಸೊ ಎಫ್ಐಆರ್ ನೋಡ್ತಾ ಇದ್ದೀರಿ ನೀವು. ಎಫ್ಐಆರ್ ಕಾಪಿನಲ್ಲಿ ಏನೇನಿದೆ ಅಂತ ನ್ಯೂಸ್ ಏಟೀನ್ಗೆ ಲಭ್ಯವಾಗಿರ್ತಕ್ಕಂಥ ಎಫ್ಐಆರ್ ಕಾಪಿ. ಸೊ ಈಗ ಲಭ್ಯವಿರ್ತಕ್ಕಂಥ ಅಂಶಗಳ ಆಧಾರದ ಮೇಲೆ ಪೊಲೀಸರು ನಲಪಾಡ್ಗೆ Notice ಕೊಟ್ಟಿದ್ದಾರೆ. ಮೊಹಮ್ಮದ್ ನಲಪಾಡ್ ಅವರು ಏನು ಚಾಲಕನ ಸೀಟ್ನಲ್ಲಿ ಇದ್ದಂತದ್ದು ಅನ್ನುವಂಥ ಒಂದು ಆಧಾರದ ಮೇಲೆ ಪೊಲೀಸರು Notice ಕೊಟ್ಟಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮುನಿರಾಜು ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಪದೇ ಪದೇ ಕುಕೃತ್ಯಗಳಿಂದಾಗಿ ಮೊಹಮ್ಮದ್ ನಲಪಾಡ್ ಆ ಕುಖ್ಯಾತಿಗೊಳಗಾಗ್ತಾ ಇದ್ದಾರೆ ಅಂತ. ಸೊ ಮೊನ್ನೆ ಆಕ್ಸಿಡೆಂಟ್ ಈಗ ನಲಪಾಡ್ ಮಾಡಿದ್ದು ಅಂತ ಗೊತ್ತಾಗ್ತದೆ. ಏನಕ್ಕೆ ಮಾಡಿದ್ರು ಮುನಿರಾಜು? ಯಾಕಂತಂದ್ರೆ ಅದೇನೋ ಚಾಲೆಂಜ್ ಎಲ್ಲ ಓಡಾಡ್ತಾ ಇತ್ತು, ಚಾಲೆಂಜ್ ಸುದ್ದಿ, ಆಕ್ಸಿಡೆಂಟ್ ಮಾಡಿ ಸೆಲ್ಫಿ ತಗೊಂಡು ಆ ತರದ ಚಾಲೆಂಜ್ ಎಲ್ಲ ಇತ್ತು ಅಂತ ಹೇಳಲಾಗ್ತಾ ಇತ್ತು. ಆಕ್ಚುಲಿ ಏನಿದೆ ಡೀಟೇಲ್ಸ್ ಇದ್ರ ಬಗ್ಗೆ?
ಆ ಶ್ರೀಲಕ್ಷ್ಮಿ, ಈಗ ಮತ್ತೊಮ್ಮೆ ಮಹಮ್ಮದ್ ನಲಪಾಡ್ ಈಗ ಮತ್ತೆ ಸುದ್ದಿ ಆಗ್ತಿರುವಂತದ್ದು. ಅದು ಈ ಬಾರಿಯೂ ಸಹ ಒಂದು ಆಕ್ಸಿಡೆಂಟ್ ಅನ್ನ ಮಾಡಿ ಈ ಬಾರಿ ಸಹ ಸುದ್ದಿಯಾಗಿರುವಂತದ್ದು. ಕಳೆದ ಭಾನುವಾರ ಎರಡು ಮೂವತ್ತರ ಸುಮಾರಿಗೆ ನಾವು ಈಗ ಏನ್ ಮೇಕ್ರಿ ಮೇಕ್ರಿ ಸರ್ಕಲ್ ಒಂದು ರಸ್ತೆ ಇದ್ವಿ. ಈ ಒಂದು ರಸ್ತೆಯಲ್ಲಿ ಒಂದು Bike ಮತ್ತೆ ಆಟೋಗೆ ಡಿಕ್ಕಿ ಹೊಡೆದ ಒಂದು ಅಲ್ಲಿಂದ ಒಂದು ಅವರನ್ನ ರಕ್ಷಣೆ ಮಾಡೋದಾಗ್ಲಿ ಅಥವಾ ಗಾಯಾಳುಗಳನ್ನು ವಿಚಾರಣೆ ಮಾಡೋದಾಗ್ಲಿ ಏನೂ ಮಾಡದೆ ಅವರು ಬೇರೆ ಕಾರ್ನಲ್ಲಿ ಇಲ್ಲಿಂದ ಪರಾರಿಯಾಗಿದ್ರು ಅನ್ನೋ ಒಂದು ಆರೋಪ ಈಗ ಅವ್ರ ಮೇಲೆ ಕೇಳಿ ಬಂದಿರುವಂತದ್ದು. ಮತ್ತೆ ಅಪಘಾತ ಎಸಗಿದ ನಂತರ ಯಾರೋ ಗಣ್ಯ ವ್ಯಕ್ತಿಯ ಮಗ ಅಪಘಾತ ಎಸಗಿ ಪರಾರಿಯಾಗಿದ್ದಾನೆ ಅನ್ನೋ ಒಂದು ಸುದ್ದಿಯಾಗಿತ್ತು. ಆದ್ರೆ ಈಗ ಒಂದು ಪೊಲೀಸರ ತನಿಖೆ ವೇಳೆ ಅದು ಮೊಹಮ್ಮದ್ ನಲಪಾಡ್ ಅಂತ ಹೇಳಿ ಈಗ ಬೆಳಕಿಗೆ ಬಂದಿದೆ. ಏನು ಮೊಹಮ್ಮದ್ ನಲಪಾಡ್ ಮತ್ತೆ ಆತನ ಕೆಲವು ಸಂಗಡಿಗರು ಒಂದು ಮೂರ್ನಾಲ್ಕು ಐಷಾರಾಮಿ ಕಾರುಗಳಲ್ಲಿ ಈ ಒಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ಒಂದು ಅಪಘಾತ ಆಗಿದೆ ಅಂತ ಹೇಳಿ ಈಗ ಪೊಲೀಸರ ಒಂದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಆದ್ರಿಂದ ಈಗ ಮೊಹಮ್ಮದ್ ನಲಪಾಡ್ಗೆ ಒಂದು Notice ಅನ್ನ ಕೊಡೋದಕ್ಕೂ ಸಹ ಒಂದು ಸದಾಶಿವನಗರ ಪೊಲೀಸರು ಮುಂದಾಗಿದ್ದಾರೆ. ಯಾಕಂದ್ರೆ ಈ ಬಗ್ಗೆ ನೀವು ಬಂದು ಒಂದು ವಿಚಾರಣೆ ಮತ್ತೆ ಮಾಹಿತಿಯನ್ನ ಕೊಡಬೇಕು. ಮತ್ತೆ ಈಗ ಒಂದು ಎಫ್ I R ಸಹ ದಾಖಲು ಮಾಡಿದ್ದಾರೆ. ಅದರಲ್ಲಿ ವೇಗವಾಗಿ ಮತ್ತೆ ಅಜಾಗರೂಕತೆಯಿಂದ ಚಾಲನೆ ಮಾಡಿ Bike ಮತ್ತೆ ಆಟೋಗೆ ಡಿಕ್ಕಿ ಹೊಡೆದಿದ್ದಾರೆ. ಇದರಿಂದ ನಾಲ್ಕು ಜನರಿಗೆ ಒಂದು ಗಾಯಗಳಾಗಿದೆ ಮತ್ತೆ ಅವರು ಸಹ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ ಅಂತೇಳಿ ಒಂದು ಎಫ್ I R ಅನ್ನು ದಾಖಲು ಮಾಡಿದ್ದಾರೆ. ಮತ್ತೆ ಈ ಒಂದು ಘಟನೆಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇನ್ನೂ ನಿಖರವಾಗಿ ಪೊಲೀಸರು ಸಹ ಒಂದು ನಿಖರವಾದ ಒಂದು ಅಂಶಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕಂತಂದ್ರೆ ಈ ಒಂದು ಘಟನೆಗೆ ಕಾರಣ ಮೊಹಮ್ಮದ್ ನಲಪಾಡ್ ಅವರಿಂದಲೇ ತಿಳ್ಕೊಳ್ಬೇಕಾಗಿದೆ. ವಿಚಾರಣೆ ವೇಳೆ ಮಾತ್ರ ಈ ಒಂದು ಘಟನೆ ಹೇಗಾಯ್ತು ಮತ್ತೆ ಯಾವ ಉದ್ದೇಶದಿಂದ ಮೂರ್ನಾಲ್ಕು ಕಾರುಗಳಲ್ಲಿ ಜಮಾವಣೆ ಆಗಿದ್ವು ಅಂತ ಹೇಳಿ ತಿಳಿದು ಬರಬೇಕಾಗಿದೆ. ಯಾಕಂದ್ರೆ ಮೂರು ಮೂರರಿಂದ ನಾಲ್ಕು ಐಷಾರಾಮಿಕ ಕಾರುಗಳು ಒಟ್ಟಿನಲ್ಲಿ ಒಂದೇ ಬಾರಿಗೆ ರೋ ರಸ್ತೆಯಲ್ಲಿ ಸಂಚಾರ ಮಾಡ್ತಿದ್ವು. ಈ ವೇಳೆ ಅಪಘಾತ ಆಗಿರೋದ್ರಿಂದ ಬಹುಶಃ ಅವ್ರು ಏನಾದರೂ ರೇಸ್ ಕ್ರೇಜ್ ನಲ್ಲಿ ಬಿದ್ದಿದ್ರ ಅನ್ನೋದು ಅನುಮಾನ ಈಗ ಪೊಲೀಸರಿಗೆ ವ್ಯಕ್ತ ಆಗಿರುತ್ತದೆ. ಯಾಕಂದ್ರೆ ಭಾನುವಾರ ಆಗಿರೋದ್ರಿಂದ ನಗರದಲ್ಲಿ ಟ್ರಾಫಿಕ್ ಕಡಿಮೆ ಇರುತ್ತೆ. ಈ ಸಂದರ್ಭದಲ್ಲಿ ಅವರು ರೇಸ್ ಕ್ರೇಜ್ಗೆ ಬಿದ್ದು ಈ ರೀತಿಯಾಗಿ ಒಂದು ಅಪಘಾತಗಳನ್ನ ಮಾಡಿರ್ಬೋದು ಅನ್ನೋ ಒಂದು ಅನುಮಾನ ಈಗ ಪೊಲೀಸರಲ್ಲಿ ವ್ಯಕ್ತ ಆಗ್ತಿರುತ್ತದೆ. ಆದ್ರಿಂದ ಈ ಬಗ್ಗೆ ರವಿಕಾಂತ ಗೌಡ್ರು ಸಹ ಒಂದು ಮಾಹಿತಿಯನ್ನು ಕೊಟ್ಟಿದ್ರು ಜಂಟಿ ಆಯುಕ್ತರು. ಈ ಬಗ್ಗೆ ನಾವು ಸಹ ತನಿಖೆ ಮಾಡ್ತೀವಿ, ಭಾನುವಾರ ಆಗಿರೋದ್ರಿಂದ ರೇಸ್ ಕ್ರೇಜ್ ನಲ್ಲಿ ಏನಾದ್ರು ಮಾಡಿ ಈ ರೀತಿ ಮಾಡಿರ್ಬೋದು ಅನ್ನೋದು ಅನುಮಾನ ಇದೆ. ಮತ್ತೆ ಈ ಬಗ್ಗೆ ತನಿಖೆ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅನ್ನೋದು ಮಾತನ್ನ ರವಿಕಾಂತ ಗೌಡ್ರು ಸಹ ಹೇಳಿರುವಂತದ್ದು. ಶ್ರೀಲಕ್ಷ್ಮಿ.
Thank you Muniraju ಡೀಟೇಲ್ಸ್ಗಾಗಿ. ಹಾಗಿದ್ರೆ ರೇಸ್ ಕ್ರೇಜಿಗೆ ಬಿದ್ದಿದ್ರ ಸಂಡೇ ಮೂರ್ನಾಲ್ಕು ಹೈ ಎಂಡ್ ಕಾರ್ಗಳು ಈ ರೀತಿ ಸ್ಪೀಡ್ ಆಗಿ ಬಂದು ಅಲ್ಲಿ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥದ್ದು ಅಂದ್ರೆ ಸಹಜವಾಗಿ ಆಕ್ಸಿಡೆಂಟ್ ಆಗಿದ್ರೆ ಇಳಿದು ವಾಪಸ್ ಬಂದು ಏನಾಯ್ತು ಅಂತ ನೋಡಿ ಅಲ್ಲಿರೋರ್ಗೆ ಸಹಾಯ ಬೇಕಾದ್ರೆ ತಕ್ಷಣ ಮಾಡ್ಬೇಕಾಗಿತ್ತು. ಅದು ಬಿಟ್ಟು ಎಸ್ಕೇಪ್ ಆಗಿದ್ ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. ಆ ನಲಪಾಡ ಹೆಸರು ಬಹಳ ಪ್ರಬಲವಾಗಿ ಕೇಳಿ ಬಂದಿದೆ. ಪ್ರತ್ಯಕ್ಷದರ್ಶಿಗಳ ಮುಖಾಂತರವಾಗಿ ಇದು ನಲಪಾಡ್ ಮಾಡಿರ್ತಕ್ಕಂಥದ್ದು ಅನ್ನೋ ಅನುಮಾನ ಪೊಲೀಸರಿಗೆ ಬಂದಿದೆ. ಹಾಗಾಗಿ ಮೊಹಮ್ಮದ್ ನಲಪಾಡ್ಗೆ Notice ಕೊಟ್ಟಿದ್ದಾರೆ.